Hi friends, welcome back to our channel. ನಾವು ನವರಾತ್ರಿ ಹಬ್ಬದ ರಜೆ ಇರುವ ಕಾರಣ ದಸರಾ ಹಾಲಿಡೇಸಿಗೆ ಅಜ್ಜಿ ಮನೆಗೆ ಹೋಗ್ತಾ ಇದ್ದೇವೆ. ಎಲ್ಲ ಚಿನ್ನ, ನನ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಸೊ ಶಾನ್ವಿ ಈಗ ಸ್ಕೂಲಿಂದ ಬಂದದ್ದಷ್ಟೇ,
ಹೌದಾ?
ಸ್ಕೂಲಿಂದ ಬಂದದಷ್ಟೇ. ಹಾಗೆ ಅವಳಿಗೆ ಸ್ವಲ್ಪ ಹಸಿವಾಗ್ತಾ ಇದೆ. ಹಾಗೆ ನಾವು ಇಲ್ಲೊಂದು ಸ್ಟಾಪ್ ಕೊಡ್ತಾ ಇದ್ದೇವೆ. ಇಲ್ಲೊಂದು ಚಿಕ್ಕ ಅಂಗಡಿ ಸಿಕ್ಕಿದೆ, ನೋಡು ಅಲ್ಲಿ ಏನಿದೆ ಅಂತೇಳಿ
Hmm?
ನೋಡಿ.
Chicken.
ಅಂಗಡಿಯಲ್ಲಿ ಫಾಸ್ಟ್ ಫುಡ್ ಸಿಗ್ತದಂತೆ, fried rice, noodles, egg
noodles
Biryani.
bonda ಎಲ್ಲ ಸಿಗ್ತಂತೆ. ಹಾಗೆ ಅದು ಮಕ್ಕಳಿಗೆ ಸ್ವಲ್ಪ ತಿನ್ನಿಸುವ ಅಂತೇಳಿ.
ಹಂಗೆ ಎಂತ ತಿಂದಿಲ್ಲ.
I want noodles.
nearly one hour ನಮಗೆ ಜರ್ನಿ ಇದೆ. ನಾವೀಗ ಹೊರಟದಷ್ಟೇ,
ಅಪ್ಪ ನಂಬರ್
One hour.
ಒಂದು ಒಂದು ಹತ್ತು ನಿಮಿಷ ಆಯ್ತೇನೋ ಅಷ್ಟೇ.
Kebab. Kebab.
Hello, Manish, tell me.
Nene noodle chili.
From Mangalore actually. Stop, tell me.
Can
Egg bonda ತಿಂತ ಇದ್ದಾನೆ. ಬೇಕಾ?
Yeah, yeah, yeah.
ಇಲ್ಲೊಂದು ತಾಳೆ ಮರ ನೋಡಿ, ದೊಡ್ಡ ಮರ. ಓಕೆ, ನಾವು ಇಲ್ಲಿಂದ ಹೊರಟೆವು. ಓಕೆ, ಹೊಟ್ಟೆ ಎಲ್ಲ ತುಂಬಿಸಿಕೊಂಡೆವು, ಮನೆಗೆ ಹೊರಟೆವು.
ಅಶ್ವಿನ್ ಡ್ರೈವ್ ಮಾಡುದು ನೋಡ್ಬೇಡ.
ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೇವೆ ಮನೆಗೆ. ಒಬ್ಬ ಇಡೀ ಗಾಡಿಯಲ್ಲಿ ಹಾರಿ ಹಾರಿ ಹೋಗ್ತಾ ಇದ್ದೆ,
ಸತ್ಯ ಅಂತ ನಾವು ಕ್ಯಾಮ್ರಾ ನೋಡ್ತಾ ಇರೋ ನಂಗೆ ನಾಶ ಫ್ರೀ ಆಗಿದೆ.
ಗಾಡಿಯಲ್ಲಿ ಹಾರಿ ಹಾರಿಕೊಂಡು ಹೋಗ್ತಾ ಇದ್ದೆ. ಮಗಳು ಪ್ರೇಮಕ್ಕನ ಮನೆ. ಮನೆಗೆ ಬಂದೆ. ಮನೆಗೆ ಬಂದು ನೋಡಿ ಎಲ್ಲ ಮಕ್ಕಳಿನ ಪುತ್ರಿಗಳು. ಮನೆಗೆ ಬಂದ ಕೂಡಲೇ ಅಮ್ಮ ನಂಗೆ ಕೆಲಸ ಕೊಟ್ರು,
ತ್ರೀ ಡೇಸ್
ಮೀನು ಕೊಯ್ಲಿಕ್ಕೆ. ಮೀನು ತೆಗೆದಿಟ್ಟಿದ್ರು, ಮೀನು ಕೊಯ್ಲಿಕ್ಕೆ, ಆಮೇಲೆ ಟೊಮೆಟೊ ನೀರುಳ್ಳಿ ಕೊಯ್ಲಿಕ್ಕೆ ಎಲ್ಲ ಕೆಲಸ ಕೊಟ್ಟಿದ್ರು. ಅಮ್ಮ ನೋಡಿ ನಂಗೋಸ್ಕರ ಏನೆಲ್ಲ ಮಾಡಿದ್ದಾರೆ ಸ್ಪೆಷಲ್.
ಕರಿ ಮಾಡಿದಾರಲ್ಲ.
ಈಗೆಲ್ಲ ತೋರಿಸಿದ್ರು. ಇದೆಂತದು ಫ್ರೆಂಡ್ಸ್, ಅಮ್ಮನ ಮನೆದು ಊಟ, ಅದರ ರುಚಿ ಒಂದು ಬೇರೆ. ಬಂಗುಡೆ ಫ್ರೈ, ಬೂತಾಯಿ ಮೀನು ಸಾರು, ಆಮೇಲೆ ಹೀರೆಕಾಯಿ ಪಲ್ಯ. ಬನ್ನಿ ಊಟ ಮಾಡೋಣ. ನಾನು ಲೈಟ್ ಅಷ್ಟು ಸ್ವಲ್ಪ ಡಿಮ್ ಇದೆ. ಊಟಕ್ಕೆ ಕೂತಿದ್ದೇನೆ. ನಂಗೆ ಮೀನು ಸಾರು ಕಂಡ್ರೆ ಉಂಟಲ್ಲ, ಊಟ ಮಾಡದೆ ಸಮಾಧಾನ ಇಲ್ಲ.
ಊಟ ಮಾಡಿ ಲೈವಿಗೆ ಹೋಗಬೇಕು. ಗೊತ್ತುಂಟಾ, ಊಟ ಎಲ್ಲ ಆಯಿತು, ಇನ್ನು ಲೈವಿಗೆ ಹೋಗಬೇಕು. ಅಮ್ಮನ ಮನೆಗೆ ಬಂದು ತುಂಬ ಖುಷಿಯಾಗಿದೆ. ಒಂದು ಹತ್ತು ಹದಿನೈದು ದಿನ ಮನೆಯಲ್ಲಿ ಇಲ್ಲಿರ್ತೇವೆ, ಇದ್ದು ಮತ್ತೆ ಹೋಗ್ತೇವೆ ರಜೆ ಕಳೆದು. ಮತ್ತು ಎಂತ ಅಂತಂದರೆ, ಬರುವಾಗೆಲ್ಲ ಲೈವ್ ಮಾಡಿದ್ದೆ, ಹಾಗೆ ಹಳೆ ಸಬ್ಸ್ಕ್ರೈಬರ್ಸ್ ಎಲ್ಲ ನಮ್ಮ ಹತ್ರ ಮಾತಾಡೋರೆಲ್ಲ ಮಾತಾಡಿದ್ದಾರೆ. ಆಮೇಲೆ ಇನ್ನೂ ನಾಳೆಯಿಂದ ಇಲ್ಲಿ ಮನೆದು ವಿಡಿಯೋ, ಇಲ್ಲಿ ತಂಗಿ, ತಂಗಿಯ ಮಕ್ಕಳು, ಅಮ್ಮ ಅಪ್ಪ ಅವರ ಜೊತೆಗಿರುವ ವಿಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇವತ್ತಿಗೆ ಸ್ವಲ್ಪ ಚಿಕ್ಕದಾಗಿ ಆ ಬಂದು ಬರೋದು, ಆಮೇಲೆ ಬಂದು ರಾತ್ರಿ ಊಟ ಮಾಡುವಷ್ಟರವರೆಗಿರೋ ವಿಡಿಯೋನ ಹಾಕ್ತಾ ಇದ್ದೇನೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸತಾಗಿ ನನ್ನ ಚಾನಲನ್ನು ನೋಡುವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾಳೆಯಿಂದ ನಾನು ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.